Hey guys, welcome back to new vlog. Last vlog ಅಲ್ಲಿ ನೋಡಿದ್ರಿ ಗೈಸ್, ನಾನು ನಿಮಗೆ ಹೇಳಿದ್ದೆ ಇದು ನಾಳೆ ಇದು ರಾಯಲ್ ಎನ್ಫೀಲ್ಡ್ ಬೈಕ್ ಬುಕ್ ಮಾಡಕ್ಕೆ ಹೋಗ್ತಿದೀವಿ ಅಂತ. ಚಲೋ, ಈಗ ಟೈಮಿಗೆ ಎಷ್ಟಾಗೈತೆ ಗೊತ್ತಾ ಗೈಸ್? ಬೆಳಗಿನ ಜಾವ 5:30ಗಾಗೈತೆ. ನೀವೆಲ್ಲರೂ ಯೋಚನೆ ಮಾಡ್ಬೋದು, ಏನ್ ಗುರು ಗಾಡಿ ಬುಕ್ ಮಾಡಕ್ಕೆ ಇಷ್ಟು ಬೇಗ ಎದ್ದಿದ್ದೀರಾ ಅಂತ. ಗಾಡಿ ಬುಕ್ ಮಾಡ್ತಿರೋದು ಹಾಸನಲ್ಲಲ್ಲ, ಬೆಂಗಳೂರಿನಲ್ಲಿ.
ಬೆಂಗಳೂರು.
ಸೊ ಅದಕ್ಕೆ ಬೆಂಗಳೂರಿಗೆ ಈಗ ನಾವು ಹೊರಡ್ತಾ ಇದ್ದೀವಿ. ಚಲೋ ಅಮ್ಮ, ಇದೊಂದು ಗ್ಲಾಸ್ ಇಟ್ಕ. ಗೈಸ್, ನಮ್ಮಮ್ಮ ಇವಾಗ ಚಾರ್ಲಿಗೆ ಊಟ ಹಾಕಿದ್ರು. ಅದು ಬೆಳಗಿನ ಜಾವ ಅಂದರೆ 5:30ಗೆ ಈಗ ಊಟ ಹಾಕಿದ್ರು ನೋಡಿ. ಅವನಿಗೆ ಗೊತ್ತಾಯ್ತು ಈಗ ನಾವೆಲ್ಲ ಈಗ ಹೊರಡ್ತಿದೀವಿ, ನನ್ನನ್ನು ಕರ್ಕೊಂಡು ಹೋಗ್ತಾರೆ ಅನ್ಕೊಂಡು ಬೇಗ ಬೇಗ ಎಷ್ಟಾಗುತ್ತೆ ಅಷ್ಟು ಬೇಗ ಬೇಗ ಊಟ ಮಾಡ್ದ. ಬಾಕಿ ಟೈಮಲ್ಲಿ ಹಿಂಗೆ ಮಾಡೋದೇ ಇಲ್ಲ. ಕಾರ್ ಏನಾದ್ರೂ ಹಿಂಗೆ ಶೆಡ್ಡಿಂದ ತೆಗ್ದಾಗ್ಲೇ ಇವನಿಗೆ ಮಾಡೋದು ಊಟ. ಒಂದ್ ರೌಂಡ್ ಈಗ ಇವನ್ನ ವಾಕ್ ಮಾಡ್ಸೋಣ. ತಳ್ಳು ತಳ್ಳು, ಗೇಟ್ ತಳ್ಳು. ಆಯ್ತಾ?
ಆಯ್ತು ಕಣಪ್ಪ ರೂಮಲ್ಲಿ.
ನೀನು ಟೀ ಕುಡಿತಿದ್ಯಾ?
ನಾವು ಟೀ ಪ್ರಿಯರು ಅನ್ನೋದು ನಿಮಗೆ ಗೊತ್ತಿಲ್ಲವೇ?
ಗೊತ್ತು ಗೊತ್ತು. Are you ready?
Ready ರೆಡಿ.
ಹಾ, ಹೊಟ್ಟೆ ಏನಾರು ಒಂಥರ ಅನ್ಸ್ತೈತಾ ಅಮ್ಮ? ಇಲ್ವಾ ಗೈಸ್? ಅದು ನಾನು ಏನಕ್ಕೆ ಹಿಂಗೆ ಕೇಳಿದೆ ಅಂದ್ರೆ, ನಮ್ಮ ಕಾರ್ ಒಳಗಡೆ ಅದು AC smell ಇದೆಯಲ್ಲ, ನಂಗೂ ಮತ್ತು ನಮ್ಮ ಅಮ್ಮಂಗೆ ಅದಾಗಲ್ಲ, ಏನೋ ಒಂಥರ ಹೊಟ್ಟೆ ಒಂಥರ ಮಳ್ಸುತ್ತೆ. ಬಟ್ ಇವಾಗ ನಂಗೆ ಸೆಟ್ ಆಗಿದೆ.
ಟೀ ಕುಡಿದ್ನಲ್ಲ, ಒಂದ್ ಸ್ವಲ್ಪ ಪರವಾಗಿಲ್ಲ. ಟೀ ಕುಡಿಯೋಕ್ಕಿಂತ ಮುಂಚೆ ಆಗ
ಇಲ್ಲ, ಮತ್ತು ಬೆಂಗಳೂರು ಹೈವೇ ಅಲ್ವಾ, ಏನು ತೊಂದರೆ ಇಲ್ಲ. ಅದೇ ಈ ಘಾಟ್ ಸೆಕ್ಷನ್ ಹಿಂಗಾದ್ರೆ ಸ್ವಲ್ಪ ಒಂಥರ ಆಗುತ್ತೆ. AC ಕಣಮ್ಮ, AC smell ಅದು ಕಾರ್ದು ಒಳಗಡೆ ನೋಡಿ ಇವಾಗ ಬರ್ತೈತೆ ಸ್ಮೆಲ್ಲು. ಗೈಸ್, ಇವಾಗ ಟೈಮು ಕರೆಕ್ಟಾಗಿ 6:30 ಆಗೈತೆ ಗೈಸ್. ನಾವು ಮನೆಯಿಂದ ಹೊರಟಿದ್ದು ಎಷ್ಟಮ್ಮ ಕರೆಕ್ಟಾಗಿ ಟೈಮು ಹೊರಟಿದ್ದು ನಾವು ಮನೆ 6 ಗಂಟೆ, ಕರೆಕ್ಟಾಗಿ 6 ಗಂಟೆಗೆ ಹೊರಟಿದ್ವಿ.
6 ಗಂಟೆ.
ಬಟ್ ಇವಾಗ ಏನಂದ್ರೆ ಫುಲ್ಲು ಫಾಗು ಗುರು, ಹೆವಿ ಅಂದ್ರೆ ಹೆವಿ ಫಾಗು ಇತ್ತೀಚೆಗೆ. ಅದರಲ್ಲಿ ಒಂದು ವಾರದಿಂದ ಬೆಳಗ್ಗೆ ಹೊತ್ತು ಸಖತ್ ಫಾಗು. ನಾನು ಬೆಳಗ್ಗೆ ಹೊತ್ತು ಎದ್ದೇಳ್ತೀನಲ್ಲ, ಅವಾಗ ಎಷ್ಟು ತುಂಬ್ಕೊಂಡಿರುತ್ತೆ ಅಂದ್ರೆ ಕ್ಲೀನಾಗಿ ರೋಡೇ ಕಾಣ್ತಿರಲ್ಲ.
ವಾರ ಏನು, ಹೆಚ್ಚು ಕಡಿಮೆ 20 ದಿನ ಆಯ್ತು.
ಅಲ್ವಾ? ಮತ್ತೆ ಪಾಪ ಹೆಂಗ ಅನ್ನಿಸ್ತೈತೆ
ಚೆನ್ನಾಗಿದೆ ಮಗನ, ಚೆನ್ನಾಗಿದೆ. ಬೆಳಿಗ್ಗೆ ಹೊತ್ತು ಜರ್ನಿ ಚೆನ್ನಾಗಿರುತ್ತೆ.
ಇದು ಗಾಡಿ ಬಗ್ಗೆ?
ಯಾವ ಗಾಡಿ ಬಗ್ಗೆ?
ಗಾಡಿ ನೋಡಾದ್ಮೇಲೆ ಅದ್ರ ಬಗ್ಗೆ.
ಈ ಗಾಡಿ ಬಗ್ಗೆನಾ ಇಲ್ಲ ನೀವು ಹೋಗ್ತಿರೋ ಗಾಡಿ ಬಗ್ಗೆನಾ?
ಇವಾಗ ಇದೇ ಗಾಡಿ ಬಗ್ಗೆ ಹೇಳಿ, ನಮ್ ಕಾರ್ ಬಗ್ಗೆ.
ಇದು ಬಂಗಾರ ಮಗನೇ ಗಾಡಿ.
ಗೈಸ್, ನಮ್ಮ ಅಪ್ಪನ ಫೇವ್ರೆಟ್ ಕಾರು ಅನ್ಕೊಂಡಿದ್ದು ಎಕೋ ಸ್ಪೋರ್ಟ್ಸ್.
ನಾವು ಚೆನ್ನಾಗಿ ಇಟ್ಟಿದೀವಿ ಗಾಡಿನ. ಯಾರು ಹೇಳ್ತಾರೆ ಇದು 7 ವರ್ಷದ ಗಾಡಿ ಅಂತ?
ಗಾಡಿ ಅಂತ ಹೌದು.
ಈ ಜನವರಿ ಬಂದ್ರೆ 8 ವರ್ಷ ಇರಲ್ಲ.
ಜನವರಿ 15, 16, 7, 18.
ಇಲ್ಲ ಇಲ್ಲ, 7 ವರ್ಷ, 7 ವರ್ಷ. 18ರಲ್ಲಿ ತಗೊಂಡಿದ್ದಲ್ವಾ?
ನಾವು ಸುಮಾರು ಸರಿ ಬಂದಿದ್ದೀನಿ ಮಗನೇ ಇಲ್ಲಿಗೆ.
ಹೋಟೆಲ್. ಗೈಸ್, ಆ್ಯಕ್ಚುಲಿ ಟೈಮ್ ಇನ್ನೂ ಎಷ್ಟು, ಒಂದು 7:30, 7 ಗಂಟೆ ಆಗೈತೆ ಗೈಸ್. ನಮ್ಮ ಅಪ್ಪಂಗೆ ಅದೇನೋ ಗೊತ್ತಿಲ್ಲ, ಈಗ ಸ್ವಲ್ಪ ಚಳಿ ಬೇರೆ ಅಲ್ವಾ, ಅದಕ್ಕೆ ಒಂದು ಬಿಸಿ ಬಿಸಿದು ಇಡ್ಲಿ ಆದ್ರೂ ತಿನ್ನೋಣ ಬಾ ಅಂತ ಹೇಳ್ಬಿಟ್ಟು ಈಗ ಇಲ್ಲೇ ಹೋಟೆಲ್ ಹತ್ರಕ್ಕೆ ಈಗ ಕರ್ಕೊಂಡು ಬಂದವ್ರು ಈಗ ಕದಂಬ. ಆದ್ರೆ ನಮ್ಮ ಅಮ್ಮಂಗೆ ಬೇಡವಂತೆ, ನಮ್ಮಮ್ಮ ಆಲ್ರೆಡಿ ನಿದ್ದೆ ಹೊಡಿತಾರಪ್ಪ. ಅಮ್ಮ ಬಾರಮ್ಮ, ನಿದ್ದೆ ಮಾಡ್ಬೇಡ ಬಾ, ಟ್ರಾವೆಲ್ ಮಾಡ್ಬೇಕು ಟ್ರಾವೆಲ್ ಟ್ರಾವೆಲ್ ಮಾಡ್ಬೇಕು ಟ್ರಾವೆಲ್ ಮಾಡ್ಬೇಕು ಅಂತೀಯಲ್ಲ, ಬಾರಮ್ಮ, ಒಂದೊಂದು ಕಾಫಿ ಟೀ ಏನಾರು ಕುಡಿಯೋಣ ಬಾ, ಮತ್ತೆ ಇರ್ಲಿ ಬಾರಮ್ಮ. ಇಡ್ಲಿ ಬೇಡ ಬೇಡ ಬೇಡ.
ವಡ. ಸಾಂಬಾರ್ ಡಿಪ್ ಮಾಡಲ ಸ್ವಲ್ಪ ಫುಲ್?
ಡಿಪ್ ಡಿಪ್ ಇರ್ಲಿ, ಡಿಪ್ ಇರ್ಲಿ. ಗೈಸ್, ಬಿಸಿ ಬಿಸಿ ಇಡ್ಲಿ ಬಂದೈತೆ ಗೈಸ್. ಈ ಚಳಿಗೂ ಅದಕ್ಕೂ ಬಿಸಿ ಬಿಸಿ ಇಡ್ಲಿ ಸಖತ್ತಾಗೈತ್ ಮಾತ್ರ. ಅಷ್ಟ್ ತಿನ್ನಕ್ ಆಗಲ್ಲ ಪಾಪ, ಬೆಳಗ್ಗೆ ಅಲ್ವಾ, ಅಷ್ಟ್ ತಿನ್ನಕ್ಕೂ ಆಗಲ್ಲ ನಂಗೆ.
ಹಾಂ, ಅಲ್ಲ, ಲೈಟಾಗಿ ಒಂದು ಎರಡು ಇಡ್ಲಿ ತಿನ್ಬೇಕು ಮಗನೇ.
ಹಾ ಗೈಸ್, ಒಳ್ಳೆ ಟಿಫನ್ ಎಲ್ಲ ಆಯ್ತು ಗೈಸ್. ಇಡ್ಲಿ ತಿಂದ್ವಾ, ಬಿಸಿ ಬಿಸಿದು ಒಂಥರ ಚೆನ್ನಾಗಿತ್ತು. ಬಟ್ ಏನಂದ್ರೆ ಬೆಳಗ್ಗೆ ಹೊತ್ತು ತಿನ್ನಕ್ಕೆ ಬೇಜಾರು. ಅಂದ್ರೆ ಬೆಳಗಿನ ಜಾವ ತಿಂಡಿ ಅಭ್ಯಾಸ, ಬೆಳಗಿನ ಜಾವ ಅಂತೀನಿ ಅಂದ್ರೆ ಇಷ್ಟು ಗಂಟೆ ಬೇಗ ಬೆಳಗ್ಗೆ ತಿಂಡಿ ಅಭ್ಯಾಸ ಇರಲ್ವಲ್ಲ. ಬಟ್ ಚಳಿಗೆ ಬಿಸಿ ಬಿಸಿ ಇಡ್ಲಿ ಚೆನ್ನಾಗೇ ಇತ್ತು, ಹೊಟ್ಟೆ ತುಂಬ್ತು ಗೈಸ್. ಆಕ್ಚುಲಿ ಹೋಟೆಲಲ್ಲಿ ಒಂದು ಊಟ ಎಲ್ಲ ಆಯ್ತಾ, ಊಟ ಎಲ್ಲ ಆದ್ಮೇಲೆ ಒಂದ್ 5-5 ನಿಮಿಷಕ್ಕೆ ನಮ್ಮ ಅಪ್ಪ ಡ್ರೈವ್ ಮಾಡಿದ್ರು ಆಯ್ತಾ. ನಮ್ಮ ಅಪ್ಪಂಗೆ ಸ್ವಲ್ಪ ನಿದ್ದೆ ಬಂದಂಗ ಆಯ್ತಾ ಅಂತ ನಾನೊಂದ್ ಸ್ವಲ್ಪ ತಂಗೆ ಕಾರ್ ಓಡಿಸ್ಕೊಂಡೆ. ಏನ್ ವೆಹಿಕಲ್ಗಳು ಏನ್ ಸ್ಪೀಡ್ ಇರ್ತಾವಲ್ವಾ, ಕಾರ್ ಒಳಗಡೆ ಕೂತಾಗ ಅಷ್ಟು ಅನ್ಸಲ್ಲ, ಹೊರಗಡೆ ಬಂದಾಗ. ಗೈಸ್, ಇಲ್ಲಿ ಒಂದು ಇದೇನ್ ಪಾಪ ಇದು ಡಾಬಾ ತರನಾ? ಡಾಬಾ ತರ ವೆಜ್ ಡಾಬಾ ಐತೆ ಇಲ್ಲಿ. ಏನೋ ಬಿಸಿ ಬಿಸಿ ಇಡ್ಲಿ ಚೆನ್ನಾಗಿರುತ್ತಂತೆ. ನಮ್ಮಮ್ಮ ತಿಂಡಿ ಮಾಡಿಲ್ವಲ್ಲ, ನಮ್ಮಮ್ಮ ಇಲ್ಲಿ ತಿಂಡಿ ಮಾಡ್ತಾರಂತೆ.
I know it's on tonight, and you're gonna love it. We've been waiting, waiting to move.
ಪಾಪ ನಂಗೆ ಬೇಡ. ಹಾ, ಬೇಡ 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 ಬೇಡ, ಆಗಲ್ಲ.
ಹೌದಾ? ಏನಾರು ಒಂದು ಇಡ್ಲಿ ಎಲ್ಲ. ಏನಿದೆ ಅಣ್ಣ?
ಇಡ್ಲಿ ಇದೆ, ದೋಸೆ ಇದೆ, ರೈಸ್ ಬಾತ್ ಇದೆ.
ಹಾಂ,
ಇಡ್ಲಿ, ದೋಸೆ, ರೈಸ್ ಬಾತ್, ಮಸಾಲೆ ದೋಸೆ, ಪ್ಲೇನ್ ದೋಸೆ, ಸೆಟ್ ದೋಸೆ.
ಇಡ್ಲಿ ತಗೋಣ.
ಇಡ್ಲಿ.
ಎರಡು ಪ್ಲೇಟ್ ಇಡ್ಲಿ, ಒಂದು ಸಿಂಗಲ್ ಇಡ್ಲಿ.
ಬೇಡ ಕಣಮ್ಮ.
ಸುಮ್ಮನೆ ಇರ, ಏನಾಗಲ್ಲ.
ಏ
ಎರಡು ಸಿಂಗಲ್ ಇಡ್ಲಿ, ಒಂದು ಪ್ಲೇಟ್ ಇಡ್ಲಿ.
ವಡೆ ಬೇಡವಾ?
ವಡೆ ಬೇಡ. ವಡೆ ಬೇಕಾ?
ಬೇಡ.
ಬೇಕಾ ಮಗನೇ?
ಬೇಡ ಬೇಡ, ನಂಗೆ ಹೊಟ್ಟೆ ತುಂಬ ಐತೆ, ಅಲ್ಲೇ ಎರಡು ತಿಂದಿ.
ಹ್ಞೂ, ಆಗ್ಲಿ ತಗೋ, ನಂಗೋಸ್ಕರ ತಿನ್ನು.
ಏ ಕುಣಿಗಲ್ ಹತ್ರ ರೈಟ್ ಸೈಡ್ ಪಾಪ ಇದು ಇರೋದು ನೋಡಿ ಎಲ್ಲ.
ಹಾಂ, ಕುಣಿಗಲ್ಲಿಂದ ಮುಂದೆ ನೆಲಮಂಗ್ಲಕ್ಕೂ, ನೆಲಮಂಗ್ಲದ ಹತ್ತತ್ರ.
ಹಾ.
ಚೆನ್ನಾಗಿರುತ್ತೆ ಮಗನೇ.
ನಿಂಗೂ ಹಾಕ್ಲಾ ಚಟ್ನಿ, ಗ್ರೀನ್ ಚಟ್ನಿ?
ಅದು ಹಾಕ್.
ಇದೆ.
ತಿಂಡಿ ಎಲ್ಲ ಆಯ್ತು, ಈಗ ನನ್ನ ಮಗನ ಡ್ರೈವಿಂಗ್.
ಪಪ್ಪ ಇಲ್ಲಿ ವ್ಲಾಗ್ ನೋಡ್ತಿರೋ ತೋರ್ಸು.
ಅದಕ್ಕೆ ಅಂತಾನೆ ನಿನಗ್ ಕೊಟ್ಟಿರೋದ್ ಮತ್ತೆ ಓಡ್ಸು ಅಂತ. ಹೆಂಗಿತ್ತವ ಇಡ್ಲಿಯಲ್ಲಿ ತಟ್ಟೆ ಇಡ್ಲಿ?
ಮಾಮೂಲಿ ನಂಗೆ ಸೇಮ್ ಈ ಫುಡ್ ಕೋರ್ಟಲ್ಲಿ ತಿನ್ನಂಗೆ ಅನ್ಸ್ತಪ್ಪ.
ಪರವಾಗಿಲ್ಲ. ಏ ಅಲ್ಲ ಮಗನೇ.
ಹೌದಾ?
ನನಗೆ ಇಷ್ಟ ಆಯ್ತು.
ಮತ್ತೆ ಅಲ್ಲ, ಇತ್ತೀಚೆಗೆ ಟೇಸ್ಟ್ ಇಲ್ಲ ಬಿಡು. ಮತ್ತೇನ್ ಗೊತ್ತಾ ಮಗನೆ, ನಾವು ಅಲ್ಲಿ ತಿಂದ್ವಲ್ಲ, ಅಲ್ಲಿ ಹಂಗೆ ಏನಿಲ್ಲ. ಎಷ್ಟಾಯ್ತು ಬಿಲ್ ಮಗನೆ?
ಇಲ್ಲ, 160.
ಹೌದಾ?
ನನ್ಗೆ ಇಷ್ಟ ಆಯ್ತು. ಮತ್ತ ಇನ್ನೊಂದೇನಪ್ಪ ಅಂದ್ರೆ ಚೆನ್ನಾಗಿದೆ. ಚಿರಣ್ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಮಂಡ್ಯದವರು, ಧರ್ಮ ಅಂತ.
ಸಬ್ಸ್ಕ್ರೈಬರ್
ಖುಷಿ ಆಯ್ತು.
And I'm going slow. Let's hit the road
Driver traffic ಸ್ಪೀಡಲ್ಲಿ ಹೊಡಿತಾರೆ, ಖಾಲಿ ಏರಿಯಾದಲ್ಲಿ ಸ್ಲೋ ಆಯ್ತು.
and make it up as we go. Let's go.
Guys, for the first time ಎಲ್ಲಿಂದ ಅಮ್ಮ ಇದು ಪಾಪ? ಕುಣಿಗಲ್ಲು.
ಇಲ್ಲಿಂದ ಮುಂದೆ.
ಕುಣಿಗಲ್ಲಿಂದ ಸ್ವಲ್ಪ ಮುಂದೆ, ಅಲ್ಲಿಂದ ಫುಲ್ಲು ಬೆಂಗಳೂರಲ್ಲಿ ಸಿಟಿಲೆಲ್ಲ ಓಡಿಸ್ಕೊಂಡು ಬಂದೆ ಗೈಸ್. ಫುಲ್ಲು ಟ್ರಾಫಿಕ್ ಎಲ್ಲ ಇತ್ತು. ನಿಂಗೆ ಹೆಂಗಮ್ಮ ಅನ್ನಿಸ್ತು?
ನಂಗೂ ಖುಷಿ ಆಯ್ತು. ಬೈಕ್ ಬದ್ಲಿ ಕಾರೇ ಕೊಡ್ಸೋಣ ಅನ್ನಿಸ್ತು.
ಹಂಗಾರೆ ಕಾರ್ ಬುಕ್ ಮಾಡೋಣ? ಯಾವ್ದು ಬುಕ್ ಮಾಡೋಣ?
Second hand.
ಹೆಂಗ್ ಓಡಿಸ್ತೆ ಪಾಪ?
ಚೆನ್ನಾಗಿ ಓಡಿಸ್ತೆ ಮಗನೆ. ನನಗೆ ಖುಷಿ ಪ್ಲಸ್ ಧೈರ್ಯ ಎರಡು ಬಂತು. ಯಾಕೆ ಹೇಳು?
ಯಾಕೆ ಸಿಟಿಲಿ ಓಡಿಸಿದ್ಕ?
ಯಾಕೆಂದ್ರೆ ಈಗ ನಾನು ಇಲ್ಲ ಅಂದ್ರೆ ನೀನೇ ಎಲ್ಲಾರು ಹೋಗಿ ಬರ್ಬೋದಲ್ಲ, ನೀನು ಅಮ್ಮ.
ಆರಾಮಾಗಿ ಹೋಗಿ ಬರ್ಬೋದು ಈಗ.
ಅಮ್ಮನೂ ಫುಲ್ ಹ್ಯಾಪಿ ಅದಕ್ಕೆ.
ಹಂಗೇನಿಲ್ಲ, ಏನ್ ನಿಮ್ ಬಿಟ್ಟು ಹೋಗಕ್ಕೆ ಕಾಯ್ತಾ ಇರ್ತೀನಿ ಅನ್ನಂಗೆ ಹೇಳ್ತೀರ.
ಅಲ್ಲ ಹೇಳಿದ್ದು, ಈ ನನ್ನ ಕರಿತಾ ಇರ್ತೀಯ, ಅಕಸ್ಮಾತ್ ನಾನು ಬರಲ್ಲ ಅಂದ್ರೆ ನಡಿಯವ ಚಿರು.
ಬೈಕಲ್ಲೇ ಇವನ್ ಜೊತೆ ಅಂದ್ರೆ ಬೈಕಲ್ಲೇ ಜಾಸ್ತಿ ಇದು ಮಾಡ್ತೀನಿ.
ಗೈಸ್, ಹಾಸನಿಂದ ಬರ್ತಾ ನಮ್ಮಪ್ಪ ಕಾರ್ ಓಡ್ಸ್ಕತ್ತಿದ್ರು, ಮಧ್ಯದಲ್ಲಿ ನಾನು ಕಾರ್ ಓಡಿಸ್ಕೊಂಡೆ. ಇವಾಗ ಬೆಂಗಳೂರಿಂದ ನಮ್ಮ ಪೂರ್ವಂ ಜನ್ಯವ್ರು ಕಾರ್ ಓಡ್ಸ್ಕತ್ತವ್ರೆ. ಮತ್ತೆ ಅಣ್ಣ ಆರಾಮ?
ಹೇಳು ವಿಶೇಷ, ಏನು ವಿಶೇಷ ನಿಂದು?
ನಂದೇನು ವಿಶೇಷ, ನಿಂದು ವಿಶೇಷ.
ಏನು ಎಕ್ಸೈಟ್ಮೆಂಟೇ ಇಲ್ಲ ಚಿರನು?
ಎಕ್ಸೈಟ್ಮೆಂಟ್ ಅದೆಲ್ಲ ಚಿಕ್ಕ ಹುಡುಗನಲ್ಲಿ ಇತ್ತಷ್ಟೇ.
ಎಕ್ಸಾಮಲ್ಲಿ ಫೇಲ್ ಆಗವನ ಅದಕ್ಕೆ.
ಏನೋ
ಗೈಸ್, ಇವಾಗ ಡೈರೆಕ್ಟ್ ಈಗ ರಾಯಲ್ ಎನ್ಫೀಲ್ಡ್ ಶೋರೂಮ್ ಕಡೆಗೆ ಹೋಗ್ತಿದೀವಿ.
Oh, baby, don't change your mind. Let's get in trouble. I want nothing,
ಲೆಫ್ಟ್ಗೆ ಹೋಗ್ಬೇಕವ.
ಇಲ್ಲೇ ಬಿಲ್ಡಿಂಗ್ ಮುಂದೆನೆ.
ಇಲ್ಲಿ ಮುಂದೆ ಇದು
ಶೋರೂಮ್ಗೆ.
ಶೋರೂಮ್ಗೆ ಆ ಕಡೆ ರೋಡ್ ಹಾಕ್ಬೇಕು ಸಾವಿರ ಪಾರ್ಕಿಂಗ್ ಇಲ್ಲ.
ಹೌದಾ?
ಇಲ್ಲಿ ಈ ಕಡೆ ರೋಡ್ ಖಾಲಿ ಅದೇ ಇವಾಗ.
ಗೈಸ್, ಗಾಡಿನಲ್ಲಿ ಪಾರ್ಕ್ ಮಾಡಿ ಇವಾಗ ಇಲ್ಲಿ ಶೋರೂಮ್ ಕಡೆಗೆ ಈಗ ನೆಟ್ಕೊಂಡು ಈಗ ಹೋಗ್ತಿದೀವಿ. ನಮ್ಮ ಅಣ್ಣನ್ ನೋಡಿ ಅಲ್ಲಿ ಕಾರ್ ಓಡಿಸ್ತಾ ಕ್ಲೀನಾಗಿ ತೋರ್ಸಕ್ ಆಗಿರ್ಲಿಲ್ಲ.
nothing but you. No holding back. Don't need a bag, baby, we'll leave everything.
ಇವಾಗ ನೀವು ಬುಕ್ ಮಾಡಿದ್ರು ನಿಮಗೆ 2025 ಮಾಡಲ್ ಅಲಾಟ್ ಆಗೋದು.
25?
Yes sir. ಇವತ್ತಿಂದ ನೀವು ಯಾವುದೇ ವೆಹಿಕಲ್ ಬುಕ್ ಮಾಡಿದ್ರು
ಅಲ್ಲ, ಅದು ಮಾಡಲ್ಲು ಇದು ಅಂದರೆ ಮ್ಯಾನುಫ್ಯಾಕ್ಚರ್ ಡೇಟೇ ಅದು ಬರುತ್ತಾ?
ಮ್ಯಾನುಫ್ಯಾಕ್ಚರಿಂಗ್ 2025 ಇಯರ್ ಬರುತ್ತೆ.
ಬರುತ್ತೆ.
ಈಗ ಇವಾಗ ತೊಗೊಂಡ್ರೆ 2024 ಇರುತ್ತೆ.
ಹಾಂ,
ಜಾನ್ವರಿ ಆನ್ವರ್ಡ್ಸ್ ತೊಗೊಂಡ್ರೆ ನಿಮಗೆ 2025 ಬರುತ್ತಲ್ಲ, ಔಟ್ಲೆಟ್ ಡಿಸ್ಪ್ಯಾಚು ಆ ಥರ. ವಿತ್ ನೀವು ಕ್ರಾಸ್ ಸ್ಪೋಕ್ ಟ್ಯೂಬ್ಲೆಸ್ ಟೈರ್ ಜೊತೆ ತಗೋತೀರಾ ಅಂದರೆ ನಿಮ್ದು ಆನ್ ರೋಡ್ ಕಾಸ್ಟ್ ಬಂದ್ಬಿಟ್ಟು in Bangalore 4,02,000 ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ರೋಡ್ ಟ್ಯಾಕ್ಸ್ ಇನ್ ಕರ್ನಾಟಕ 62,339 ಬರುತ್ತೆ. ಇನ್ಶೂರೆನ್ಸ್ ಬಂಪರ್ ಟು ಬಂಪರ್ ತಗೋತೀರಾ ಅಂದರೆ 28,700 ಬರುತ್ತೆ. ಡಿಜಿಟ್ ಕಂಪ್ನಿ ಥ್ರೂ ಆಗುತ್ತೆ. ಫಸ್ಟ್ ಪಾರ್ಟಿ ಇರುತ್ತಲ್ಲ, ಒನ್ ಇಯರ್ ಆದ್ಮೇಲೆ ಎಕ್ಸ್ಪೈರ್ ಆಗುತ್ತೆ.
5 ಇಯರ್ಸ್ ಇರುತ್ತಾ ಆ ಥರ?
ಥರ್ಡ್ ಪಾರ್ಟಿ 5 ಇಯರ್ಸ್ ಇರುತ್ತೆ, ಫಸ್ಟ್ ಪಾರ್ಟಿ ಒನ್ ಇಯರ್ ಇರುತ್ತೆ. ಓಕೆನಾ?
ಅಲ್ಲ ರೀ, ನಮಗೆ 1 ಇಯರ್ದ ಇನ್ಶೂರೆನ್ಸ್ ಹೇಳಿ, 5 ಇಯರ್ಸ್ ಬೇಡ.
ಹಾಂ, ಅದು ಮ್ಯಾಂಡೇಟ್ರಿ ಸರ್. 1+5 ಬಂದೇ ಬರುತ್ತೆ ಟೂ ವೀಲರ್ಸ್ ತಗೋತಾ ಇದ್ದಾರೆ.
ಹೌದಾ?
ಗೈಸ್, ಶೋರೂಮಲ್ಲಿ ಸುಮಾರು ಗಾಡಿ ಎಲ್ಲ ನಿಂತಿದೆ. ಅಲ್ಲಿದೆ ನೋಡಿ ಹಿಮಾಲಯನ್, ಆದರೆ ಆನ್ಲೆ ಬ್ಲ್ಯಾಕ್ ಇದೆ.
You and me is all we need.
We've been busy sleeping, we could live our dream in daylight. It's right, just go with the feeling. Take my hand, we'll ruin our plans, we'll leave it all behind. We gotta leave tonight. Get away, feeling kinda reckless when you're here with me. Baby, say the word and we can disappear. We run all the lights to our getaway. Oh, you're my getaway.
ಏನನ್ನಸ್ತಪ್ಪ ಗಾಡಿ?
Cycle ಓಡಿಸ್ದಂಗೆ ಓಡಿಸ್ತಾನೆ.
ಕೇಳು. Thank you ಅಣ್ಣ.
ಏನಪ್ಪ ತಲೆ ತಿಂದ್ಬಿಟ್ರೆ ಇಷ್ಟು ಅಂತ ವ್ಯವಹಾರ ಅಲ್ಲ, ಹಂಗಾಗಿ.
ಇಲ್ಲ ಇಲ್ಲ ಇಲ್ಲ.
Okay, thank you.
ಆಯ್ತು, ಬುಕ್ಕಿಂಗ್ ಆಯ್ತು.
ಯಾವಾಗ ಸಿಗುತ್ತೆ ಗಾಡಿ?
ಜನವರಿ 15ರಿಂದ 30ನೇ ತಾರೀಕು ಒಳಗಡೆ. ಗೈಸ್, ಹೋಟೆಲ್ ಅಲ್ಲಿ ಈಗ ಊಟ ಮಾಡೋಣ ಅಂತ ಇಲ್ಲಿ ಬಂದಿದೀವಿ ಗೈಸ್. ಇದು ಯಾವ ಏರಿಯಾನ ನಂಗಂತೂ ನಿಜ ಗೊತ್ತಿಲ್ಲ. ಬಟ್ ಏನಂದ್ರೆ ಪಾರ್ಕಿಂಗ್ ಈಗ ಒಂಚೂರು ಜಾಗ ಇಲ್ಲ ಗುರು. ಬಟ್ ಎಲ್ಲ ಪರವಾಗಿಲ್ಲ, ಸಿಕ್ತು ಬಿಡಿ, ಅದಕ್ಕೆ ಖುಷಿ ಪಡ್ಬೇಕು. ಏನಂತೀಯಮ್ಮ? ಹಾ, ನಮ್ಮಮ್ಮ ಇದನ್ನ ನೋಡಿ ಬೆಂಗಳೂರಿಗೆ ಸೆಟ್ಲ್ ಆಗೋಣ ಅಂತಿದ್ರಪ್ಪ. ಬೆಂಗಳೂರು ಬೇಡ, ನಮ್ಮೂರೇ ನಮ್ಗೆ ಮೇಲು ಅಷ್ಟೇ ನಡಿ.
ನಮ್ಮ
Let's get away, seeing all the damage that we need to leave.
Guys, ಒಳ್ಳೆ ಊಟ ಎಲ್ಲ ಆಯ್ತು ಗೈಸ್. ಊಟನೂ ಒಂಥರ ಚೆನ್ನಾಗಿತ್ತು. ಅಕಸ್ಮಾತ್ ನೀವೇನಾದ್ರು ಬೆಂಗಳೂರಿಂದ ನೋಡ್ತಿದ್ರೆ ಕಮೆಂಟ್ ಮಾಡಿ. ಇವಾಗ ನಾವು ಹೋಗ್ತಿರೋದು ರೈಡರ್ಸ್ ಅರೇನಾಗೆ. ಏನ್ ಶಾಪ್ ಅಂದ್ರೆ ಈ ರೈಡಿಂಗ್ ಗೇರ್ಸ್ ಇಂದು ಶಾಪ್ ಅದು. ಈ ಜಾಕೆಟ್, ಹೆಲ್ಮೆಟ್, ಗ್ಲೌಸು, ಈ ತರ ಶೂಸು, ಬೂಟ್ಸು. ನಮ್ಮಪ್ಪ ಈಗ ಏನು ಮಾಡ್ತಾರೆ ಅಂದ್ರೆ ಬಾತ್ಲಾಗಿ ಇನ್ನೇನು ಗಾಡಿನೂ ಬುಕ್ ಮಾಡಾಯ್ತಲ್ಲ, ಜಾಕೆಟ್ ಮತ್ತೆ ಗ್ಲೌಸ್ ನೋಡೋಣ ತಗೊಳ್ಳೋಣ ಅಂತ ಹೇಳಿದ್ರು. ಆ ಕಡೆ ಸೈಡ್ ಈಗ ಹೋಗ್ತಿದೀವಿ
And if we make it out, it won't be make believe. We run all the lights to our getaway. Oh, you're my getaway. Lights will explode tonight. We're getting closer. Long waves crashing.
Guys. ಅಲ್ಲಿಗೆ ಹೋಗಿದ್ವಿ ಆ ಅಂಗಡಿಗೆ. ಜಾಕೆಟು ಏನು ಗ್ಲೌಸು ಏನು ತಗೊಳ್ಳಿಲ್ಲ, ನಮ್ಮ ಅಪ್ಪಂಗೆ ಅಷ್ಟು ಸ್ಯಾಟಿಸ್ಫೈ ಆಗ್ಲಿಲ್ಲ. ಆಮೇಲೆ ಹಂಗೆ ಬರ್ತಾ ಇಲ್ಲಿ ಕಬ್ನಲ್ಲಿ ನೋಡಿದ್ವಿ, ಸಕಾಲಾಗಿರ್ತು ನಮ್ಮ ಹಾಸನದಲ್ಲಿ.
ಲೀಟ್ರಿಗೆ 100 ರೂಪಾಯಿ, ಲೀಟ್ರಿಗೆ 100 ರೂಪಾಯಿ.
ಹಾಂ, ಲೀಟ್ರಿಗೆ 100 ರೂಪಾಯಿ. ನಮ್ಮ ಹಾಸನದಲ್ಲಿ ಇಷ್ಟು ಚಿಕ್ಕ ಲೋಟ.
ಲೀಟ್ರಿಗೆ 80 ರೂಪಾಯಿ.
ಅರ್ಧ ಲೀಟ್ರಿಗೆ 50 ಅಂದ್ರೆ ಲೀಟ್ರಿಗೆ 180.
50, ಅರ್ಧ ಲೀಟ್ರ್ 50.
ಗೈಸ್, ನಮ್ಮಪ್ಪ ಇಲ್ಲಿ ಡೀಸೆಲ್ ಹಾಕ್ಸೋಣ ಅಂತ ಇಲ್ಲೇ ಪೆಟ್ರೋಲ್ ಬಂಕ್ ಹತ್ರ ಈಗ ನಿಲ್ಸವ್ರೆ. ಬಟ್ ಇಲ್ಲಿ ನಮ್ಮ ಕಾರಲ್ಲಿ ಒಂದು ಪ್ರಾಬ್ಲಮ್ ಗುರು, ಒಂದು ಬೇಜಾರು ಏನಂದ್ರೆ <clears throat> ಹಿಂದೆ ಒಂದು AC ಇಲ್ಲ. ನಾರ್ಮಲ್ ಆಗಿ ಇಲ್ಲ ತಪ್ಪುರೆ ಇಲ್ಲಿ AC ಕೊಡ್ತಾರೆ, ಬಟ್ ಇಲ್ಲಿ ಈ ಕಾರಲ್ಲಿ ಕೊಟ್ಟೇ ಇಲ್ಲ, ಒಂದು ಹಿಂದಕ್ಕೆ AC ಕೊಟ್ಟಿಲ್ಲ. ಹಿಂದ್ಗಡೆ ಕೂತಿರ್ಬೇಕಾದ್ರೆ ಹೆವಿ ಸೆಕೆ ಆಗುತ್ತೆ.
ಗೈಸ್, ಟೈಮ್ ಬಂದು 8:30 ಆಗೈತೆ ಗೈಸ್. ಅಪ್ಪ, ಕಾರಲ್ಲೇ ಕೂತು ಕೂತು ಮೈಕೈ ಎಲ್ಲ ಒಂಥರ ಆಗಿತ್ತು. ಸೊ ಈಗ ಕರೆಕ್ಟಾಗಿ ಇಲ್ಲಿ ಅನಗ ಹೋಟೆಲ್ ಹತ್ರಕ್ಕೆ ಈಗ ಬಂದ್ವಿ, ಹಂಗೆ ಊಟ ಮಾಡ್ಕೊಂಡೆ ಹೋಗೋಣ ಅಂತ. ಅಲ್ವಾ ಪಾಪ?
ನಿಮಿಷ ಬಂದೆ.
ಹಾಂ, ಊಟ ಊಟ ಅಲ್ಲ. ಗೈಸ್, ನಮ್ಮ ಅನಗ ಹೋಟೆಲಲ್ಲಿ ಇವಾಗ ಊಟ ಏನು ತಗೊಂಡಿದ್ದೀವಿ ಅಂದರೆ ನಾರ್ತ್ ಮೀಲು. ನಮ್ಮಪ್ಪ ಆದರೆ ರವಾ ಇಡ್ಲಿ ತಗೊಂಡವ್ರಪ್ಪ. ಅದು ಈ ಟೈಮಲ್ಲಿ, ಬೆಳಗ್ಗೆನೂ ಅಲ್ಲ, ರಾತ್ರಿ ಊಟ ಮಾಡೋ ಟೈಮಲ್ಲಿ ರವಾ ಇಡ್ಲಿ ತಗೊಂಡವ್ರೆ. ಯಾಕಪ್ಪ?
ನಾರ್ತ್ ಫುಡ್ ಇಷ್ಟ ಆಗಲ್ಲ ಅಂತ.
ಹೌದಾ? ಆ್ಯಕ್ಚುಲಿ ಇಲ್ಲಿ ಸೌತ್ ಮೀಲ್ ಸಿಗಲ್ಲ ಅಂದರೆ.
ಖಾಲಿ ಆಗಿದೆ.
ಗೈಸ್, ಇಷ್ಟ ಆಗಿತ್ತು ಗೈಸ್ ಇವತ್ತಿನ ವ್ಲಾಗು. ನಿನ್ನೆ ಹೋಟೆಲಲ್ಲಿ ರಾತ್ರಿ ಊಟ ಎಲ್ಲ ಮಾಡ್ಕೊಂಡು ಡೈರೆಕ್ಟ್ ಮನೆಗೆ ಬಂದು ಸಖತ್ತು ಟಯರ್ಡ್ ಎಲ್ಲ ಆಗಿತ್ತು ಅಂತ ಅತ್ಲ ಮಲ್ಕೊಬಿಟ್ಟೆ. ಆಮೇಲೆ ಬೆಳಗ್ಗೆದ್ದು ವ್ಲಾಗ್ ಎಡಿಟ್ ಮಾಡೋಣ ಅಂದ್ಕೊಂಡೆ. ಬೆಳಗ್ಗೆ ಒಂದು 5 ಗಂಟೆಗೆ ಇದ್ಬಿಟ್ಟು ಗೈಸ್ ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಆಯಿತು. ಇವಾಗ ಟೈಮ್ ಈಗ 6 ಗಂಟೆ ಆಗೈತೆ. ಅದು ಬೇರೆ ಈಗ 6:45 ಹಂಗೆ ಡ್ಯಾನ್ಸಿಗೆ ಬೇರೆ ಹೋಗಬೇಕು, ಡ್ಯಾನ್ಸ್ ಪ್ರಾಕ್ಟೀಸಿಗೆ ಬೇರೆ, ಅದು ಬೆಳಗ್ಗೆ. ಸೊ ಓಕೆ, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ವ್ಲಾಗು ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ. Thank you for watching, guys.